ಎರಡು ಎರ ತಿಂಗಳೊಳಗ ರೊಕ್ಕ ಬರ್ಬೇಕಂದ್ರ ಬರ್ಬೇಕ ಹೋಯ್ವಾಗಿನ್ ಹದ ಕೊಡುವಾಗಿರಂಗಿಲ್ಲ ನೆನ್ ಹೋಗ ಬಿಡಕಿ ಹೋಗ ನಾ ಇಟ್ಟು ಸಾಹ್ಕಾರ್ ಬಡ್ಡಿ ಆಡ್ತನ ಅಂದ್ರು ಇಟ್ಟು ಬಂಗಾರ ನಾ ಹಾಕೊಂಡಿಲ್ಲ ನನಕ ಹೆಚ್ ಬಂಗಾರ ಹಾಕೊಂಡು ಬೆರನ್ಗಿ ಮಾಡ ಊರ್ ಬಿಡಕಿ ಹೆಂಗಾರ ಮಾಡ್ಯ ಬಂಗಾರ ನಾ ಇಸ್ಕೊಲಿ ಅತ್ ನನ್ನ ಮನ್ಸಿನಾಗ ಅನ್ಕೊಳಾಕತಿನಿ ಹಿಂದೆ ತಾನ ಬಾದ ನೋಡು ಬಿದ್ದಾಡಿ ಊರು ಬಿದ್ದಾಡಿ ಇನ್ನು ಕಂಡೇ ನೀ ಬಂಗಾರ ಇನ್ನು ಹಾಕ್ಕೊಂಡ ಮೆರೆದಾಡೋಕೆ ಈ ಬಂಗಾರ ಮುಳುಗ್ ಗಂಟೆ ಆತತ್ತ ತಿಳ್ಕೊ ಬಡ್ಡಿಗೆ ಬಡ್ಡಿ ಹಚ್ಚಿ ಮಾ ಬಡ್ಡಿ ಹಚ್ಚಿ ಚಕ್ಕರ್ ಬಡ್ಡಿ ಹಚ್ಚಿ ಈ ಬಂಗಾರ ನನ್ನ ವಶನ ಮಾಡ್ಕೊತನ ಈಗ ಯಾರ ಬಡ್ಡಿ ಆಡು ಮಂಜಾಕದಾಳಿಕೆ ಮಂಜಾಕ ಉದಿನ ಬರುವ ಅದೂ ನನ್ನ ಗಂಟು ಒಂಥರಾಗ ಹೋಗೇತಿ ಕಲ್ಲು ಅತ್ತ ಬೆಲ್ಲು ಹತ್ತ ಆಗೈತಿ

ಬನ್ನ ಏತಿ ಬಡ್ಡಿ ಆಸೆ ಕಾಯ್ಕರಿಂದ ಮಂದಿಗೆ ರೊಕ್ಕ ಕೊಡ್ತೈತಿ ಹೇಳ್ರ ಕೇಳಂಗಿಲ್ಲ ಅವ್ರಿ ಹೋದ್ರ ಯಾಕತ್ ಹೇಳ್ಕರಿಂದ ಮಾತಾಡ್ಸಂಗಿಲ್ಲ ಏನು ಒಟ್ಟು ಅವ್ರ ಸಲಾಗಿ ಸಾಕ ಸಾಕಾಗಿ ಹೋಗೈತೆ ಅವ್ನ ಹಡ್ಡಿ ಹೋಗೋದು ಅವ್ರ ಮನೆ ಮುಂದೆ ನಿಂತು ರೊಕ್ಕ ಕೊಡ್ರಿ ಅಂತ ಹೇಳಿ ಬಿಕ್ಕಿ ಬೇಡ್ರಾಗೈತೆ ನಿಂದಿರ್ತೀವಿ ಅವ್ರು ನಮ್ಮನೇನು ದಾದ ಮಾಡಾಕ್ತಾಯಿರಿ ನಮ್ಮ ನಾಯಕಿಂತ ಕೇಳ್ಕಂಡರ ಈಗೀಗ ನಮ್ಮ ಕೇರಿ ಬುದ್ಧಿ ಬೇಡ ಬೇಕಾಗಿಲ್ಲ ಒಂದು ಇಟ್ಟು ಗೊತ್ತಿಲ್ಲದಾರ ಒಟ್ಟು ರೊಕ್ಕ ಬಂದವ್ರಿಗೆಲ್ಲ ಕೊಡುದ ಕೊಡೋದ ಕೊಡೋದ ಈಗ ನೋಡಿ ಈಗ ಒಂದು ರೂಪಾಯಿ ಕೊಡಲಿಲ್ಲ ಏನತ್ತು ಬಂದು ಹೇಳಬೇಕು ಈಕಿ ಮುಂದೆ ನನಗೇನು ಆಗೋದೈತಿ ಹೊಟ್ಟಿಲ್ಲ ಹೇಳ್ರ ಆತು ಕೊಡ್ಲಿ ಎಷ್ಟು ಮಂದಿ ಕೊಡ್ತಾವೆ ಏಯ್ ಏನು ಮಾಡಾತೈದಿ ಒಳಗೆ ನೋಡ ಪರಿಶಯ ಎಲ್ಲ ನಮಗೆ ರೊಕ್ಕನ ಕೊಡ್ಲಿಲ್ಲ ಅವ್ರ ಅಲ್ಲಿ ಕೊಡೋರಿಗೆ ಕೊಡಬೇಕಲ್ಲ ನೀ ರೊಕ್ಕ ಏನು ಅವನು ಮನೆ ಮುಂದೆ ನಾಯಿ ಕಿತ್ತ ಕೀಳುವ ಕಾಣ್ತಾರ ಅಲ್ಲ ಎದಕ್ಕೆ ಬೇಕಾಗೈತೆ ಅವ್ನ ಅವನು ರೊಕ್ಕ ತಗೊಂಡ್ ಹೋಗಿ ಬ್ಯಾಂಕಿನಾಗ ಇಡುದ ಅವ್ರ ರೊಕ್ಕ ಬಡ್ಡಿ ಬರ್ತೈತಿ ಎಲ್ಲ ಬಿಟ್ಟು ಕರಿನ ಒಟ್ಟು ವಿಚಾರ ಇಲ್ಲ ಕೊಡೋದಂದ್ರೆ ಕೊಡುದ ರೊಕ್ಕ ಏನು ಮಾಡೋದು ಒಟ್ಟು ಆ ಬಂಗಾರ ನೋಡಿದ್ ಬಂಗಾರ ಬೆಲೇರಿ ಗೊತ್ತೀಗ ಒಂದ್ ಇಟ್ರಿ ಕಸದಕ್ಕಿತ್ತ ಕೀಳು ಹಾಕೊಂಡ್ ಕಸ ಉಗದಂಗ್ ಹೋಗಾಳಿ ಏನ್ ಒಳಗೆ ಬಾ ಇಲ್ಲಿ ಇದನ್ನ ಯಾಕ ಇಟ್ಟದಿ ಹೊರಗೆ ಬಂಗಾರ ಕುಡಿಯಾಕ ಬೇಡ್ರಿ ಒಂದು ರೂಪಾಯಿ ಕಳ್ತಾಳಿ ನೂರು ರೂಪಾಯಿ ಕೊಡ್ಬೇಕಾದ್ರೆ ತೆಳಗ ಮೇಲಾಕಲ್ ನೂರೆಂಟು ಮಾತು ಮಾತಾಡ್ತಾಳ ಈ ಬಂಗಾರ ನೋಡಿ ತಂದು ಕಟ್ಟಿ ಮೇಲೆ ಇಟ್ಟಾಳೆ ಎಲ್ಲಿ ಒಟ್ಟು ಒಟ್ಟ ವಿಚಾರ ಇಲ್ಲಿಕೀಗ ದುಡ್ಡಿನ ಬೆಲೆನಾಗ ಗೊತ್ತಿಲ್ ಈಗ ಏನ್ ಹೇಳದೈತಿನ್ ಒದ್ರೆ ಕಿವಿ ಕೇಳಿಸೈತಿ ಇಲ್ಲ ಈಕೀಗೆ ಇವುಳಿಕಿನೊಂದು ಹೆಡ್ಕಿನ ಮೇಲೆ ಜಜ್ ತರ್ತನಿಗೆ ಪಂದಾಗ ಬರಾಬರಿ ಈಕಿ ಹೆಂಗಿದ್ರು ಮನ್ಯಾಗ ಇಲ್ಲ ಎಲ್ಲಿ ಹೋಗ್ಯಾಳೋ ಏನೋ ಎಲ್ಲೇ ಆ ಪರಿಷಯ ರೊಕ್ಕ ಕೊಟ್ಟಿದ್ರ ಒಂದ್ಸರಿ ರೂಪಾಯಿ ಕುಡಿಯಾಕೊಡ್ತನ ಅಂತ ಹೇಳ್ಕಾರಿ ಅಂತ ಹೇಳಿದಳು ಈಗ ಅವ್ರು ರೊಕ್ಕನ ಕೊಟ್ಟಿಲ್ಲ ನನಗ ಈ ಕೆಲ್ಲಿ ಕೊಡ್ತಾಳೆ ನನಗೆ ರೊಕ್ಕ ಹೆಂಗಿದ್ರು ಈ ಬಂಗಾರ ಇಲ್ಲೇ ಇಟ್ಟು ಹೋಗ್ಯಾಳೆ ನಾಕಿಟ್ಟೆ ಯಾರು ಗೊತ್ತಿಲ್ಲ ಅದಕ್ಕೂ ಇದೇ ಬಂಗಾರನ ಪಾಡಾತೀನಿ ಹೋಗಿ ಮಾರಿಕೆರಿಂದ ಇದನ್ನ ರೊಕ್ಕದಾಗ ದಾರು ಕುಡಿತೀನಿ ಹಣ್ಣು ಹಂಗೆ ಎರಡು ದಿವಸ ಬೇಕಾದಂಗೆ ಚೈನಿ ಹಾಕೈತಿ ನಮಸ್ಕಾರ ಸರ ನಾ ಮಾತಾಡ್ತಿರೋದು ಬಸ್ ಆಫ್ಸರ ಏನಿರಿ ಸರ ನನಗೊಂದು ಮೂವತ್ತೈದು ಚೀಲ್ ಏರಿಯಾ ಬೇಕಾಗಿತ್ತು ರೀ ಒಂದು ಹತ್ತು ಚೀಲ್ ಡೇ ಬೇಕಾಗಿತ್ತು ರೀ ಆಯ್ತು ರೀ ಸರ ಆಯ್ತು ರೀ ಸರ ಲೋಡ್ ಮಾಡಿ ಕಳಿಸಿರಿ ಸರ್ರ ನಾನು ಬಿಲ್ ಕಳಿಸ್ತೀನಿ ಫೋನ್ಯಾಗ ಹಾಂ ಓಕೆ ನಮಸ್ಕಾರ ಸರ್ ಹೇಳಿ ರೀ ರಾಕ್ ಅಂತ ಬಡ್ಕೊತಿದ್ದೀರಿ ತಂದ್ಮೇಲೆ ಏನು ತಗೋ ರೀ ತೊಗೊಂಡಿದ ರೊಕ್ಕ ಕೊಡಾಡ ಅಂತಲೇ ಎಷ್ಟು ನಿಂತ ಟಬರಿ ಎದ್ದೈತಿ ರೊಕ್ಕ ಬೇಡ ಅಂತಲೇ ಮೈಯೆಲ್ಲ ಉರಿಯಾಕ ಹತ್ತೈತೆ ಅಲ್ಲ ರೊಕ್ಕ ಎದಕ್ಕೆ ಇಟ್ಟಿರ್ತಾರನ್ನೋ ವಿಚಾರ ಮೊದಲು ಗೊತ್ತಿರ್ಬೇಕ ತುಡುಗು ಮಾಡಿ ತುಗೋದು ಮಹತ್ವ ಅಲ್ಲ ಅದನ್ನು ವಿಚಾರ ಮಾಡಬೇಕಾಗಿತ್ತು ಫೋನ್ ಮಾಡಿ ಹೇಳೀನಿ ಗೊಬ್ಬರ ಗಾಡಿ ಇಲ್ಲಿಗೆ ಬರ್ತೈತಿ ಅವ್ರು ಬಂದ ಬಳಕ ರೊಕ್ಕ ಕೊಡ್ಬೇಕೈತಿ ಎಲ್ಲೂ ತಗೊಂಡಿದ್ ನೋಡ ಆದ್ ಹೋಗಿ ರೊಕ್ಕ ಹ್ಮ್ ಮಕ್ಕ ಏನ್ ನೋಡ್ತಿ ಹಾಗ ಇವತ್ತು ಯದ್ರಪ್ಪನ ಯಾರ ಮೂತಿ ನೋಡಿ ನೀನೋ ಇವತ್ತು ಚಲೋ ಆಯ್ತು ನಂದ್ ಆಕಿ ಯಾರವ ಒಂದ್ ಲಕ್ಷದ ಇಪ್ಪತ್ತ್ ಸಾವಿರ ಇಸ್ಕೊಂತರ ಬಡ್ಡಿ ಹಂಗ ನೀವು ಅಣ್ಣ ಹತ್ತಿರ ಬಡ್ಡಿ ಹಂಗ ಐವತ್ತು ಸಾವಿರ ಇಸ್ಕೊಂತ ಹೋದ್ ದಿನ ಇಂತ ಒಂದ್ ನಾಲ್ಕೈದು ಗಿರೇಕ್ ಬಂದು ಅಂದ್ರ ಈ ಪತ್ರ ಸಾರ್ ಹೊಡೋದ್ ಮನಿ ಮ್ಯಾಲ ಮನಿ ಕಟ್ಟಿ ಇರ್ಡಿಂಗ್ ಮನಿ ಕಟ್ಟಿಸ್ತ ನೋಡ ಹಾದಿ ಹೋಗಾರ ಹುಬ್ಬಿ ಕೈ ಹಚ್ಚಿಡಿತ್ ನೋಡಿ ಹೋಗ್ಬೇಕು ಯಾರ್ದ್ ಮನಿ ಅತ್ ಹೇಳಿ

ಇಲ್ಲಿ ಇಲ್ಲ ಹೂವ ಹೆಂಗೆ ಮಾಡ್ಲಿ ಹೂವ ಇನ್ನು ನನ್ನ ಇದನ್ನು ತನ್ನಗೆ ಹತ್ತಿ ಹೂವ ಅಲ್ಲಿ ಮಾಡ್ದಾಗೂ ಇಲ್ಲ ಇದ್ರಾಗೂ ಇಲ್ಲ ಹೂವ ನನ್ನ ಕಾಲ ಹೋದಂಗೆ ಅದು ಇವು ತೊಲಿಗೆ ಲಕ್ಷ ರೂಪಾಯಿ ಐತಿ ಎರಡು ತೊಲೆ ಬಂಗಾರ ತೆಕ್ಕಿದ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೋದಳು ಹೂವ ಚಾರೋ ಬಂದ್ ನಾನು ಬಂಗಾರ ಕೊಡಂದಳಂದ್ರ ನಾ ಏನು ಮಾಡಲಿ ಹೂವ ಎಲ್ಲಿದ್ದು ಕೊಡಲಿ ಹಾಂ ರೊಕ್ಕ ಕೊಡ್ಬೇಕು ಅಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ನಾನು ಕೈಲಿಂದ ಮತ್ತೆ ಎಂಬತ್ತು ಸಾವಿರ

ಈಗ ಆಕೆ ನಾಯಿ ರೊಕ್ಕ ನನಗೆ ಯಾಕೆ ಬೇಕಾಗ್ಯಾವ ಅದ ನಾಯಿನ ನನ್ನ ಅಂತ್ಯಕ್ಕೆ ಬಂದ್ರೆ ರೊಕ್ಕ ಕೇಳಿ ಇವತ್ತು ಏನು ಫುಲ್ ಇವತ್ತು ಫುಲ್ ಫುಲ್ ಎಂಜಾಯ್ ಅಂದ್ರೆ ಎಂಜಾಯ್ ನನ್ನ ಮುಂದೆ ದಾರ್ಯಾರಿರಲಿ ಫುಲ್ ಕುಡ್ದು ಟೈಟ್ ಆಗಬೇಕು ಅಂದಾಗ ಮನುಷ್ಯ ಬರೋಬರಿ ಲೇವಲ್ಲಿ ಹೋಗ್ಕೈತಿ ಅಂದ್ರೆ ಕುಡ್ದ ನಂತರ ಗಾಡಿ ಹೋಗ್ಬೇಕು ಅಂದ್ರೆ ಲೋಡಾದ ಗಾಡಿ ಬ್ಯಾಲೆನ್ಸ್ ತಪ್ಪುಲ್ದಂಗೆ ಕರೆಕ್ಟ್ ಹೋಗ್ಬೇಕು ಹಾಂ ಈಗ ಒಂದು ಯಾವ ರೀ ಒಬ್ಬ ಬಂದು ನನ್ನ ರೊಟ್ಟಿಯಾಗ ಕೈ ಹಾಕೊಂಡು ಹಿಡ್ಕೊಂಡು ಹೋದ್ರೆ ಅವ್ನಿಗೆ ಒಂದು ಕ್ವಾಟ್ರದ್ದು ಯಾರು ಕರೆ ಅವನು ಅವನು ಯಾವ ಮಗಾನು ಕುಡ್ಕಡ್ಸಿ ಹಣ್ಣು ಮಗ ಬರಕ ತಯಾರಿಲ್ಲ ಏನು ಹೊಟ್ಟೆ ಎಲ್ಲಿ ಹೊಂಟು ಯಾವ ಊನಾಗ ಹೊಂಟೆನು ಯಾಕಡೆ ಒಂದು ಗೊತ್ತಾಗಲ್ಲ ನನ್ನ ಬರಗೇಟ ಜೀವನಕ್ಕೆ ಏನಕ್ಕಲೇ ಬಂಗಾರ ಸಿಕ್ಕಿದ ದೇವ್ರ ಭಗವಂತ ಕೊಟ್ಟು ಬಾಳ ಚಲೋ ಆತದ ನನ್ನ ದಯವು ನಸಿಬ ತೆರಳು ಹೋಗೈತೆ ನೂನ ಅಡ್ಡಿ ಇಟ್ರ ಮೇಲೆ ಒಂದು ಆರು ತಿಂಗಳು ಬೇಕಾದಂಗೆ ಕುಡಿಲ್ ದಾರು ಅಂಜಿಕಿಲ್ದ ಕುಡಿದ ಕುಡಿದ ಫುಲ್ ಮನೆಯಾಗ ನನ್ನ ಹೆಂತಿ ಕೇಳಿ ನಿಂತು ಹೊಯ್ಕೋಲ್ದಾಗ ನನಗೇನು ಆಗೋದೈತಿ ಅವ್ನ ಊನ ಅಡ್ಡಿ ಏಯ್ ಹಿಂಗೆ ಮಕ್ಕಳ್ರೆ ಮಣಗಾಕ ಮನೇದು ಹೋದ ಇಲ್ಲ ನಿಮಗೆ ಆದಿ ಮೇಲೆ ಮಣಗ್ತಿರ ನಮ್ಮ ಮಕ್ಳ್ರೆ ಮಲ್ಲಿ ಬರೋದು ಕಾಣಾಗಿಲ್ಲ ನಮ್ಮ ಮಗನ ಹಾ ಏನು ನಮಗೆ ನೀ ಸಗಣಿಗಿ ಗಣಿ ಹಾಕ್ಯಾವ ನಿಮಗೆ ಎಲ್ಲಿ ಬಣ್ಣಾಗ ಹಾ ನೋವು ನನ್ನ ಬಾಟ್ಲಿ ಎಲ್ಲ ಕೆಡಿ ಬಿಟ್ಟ್ರಲ್ಲ ಅವು ಏ ನಿಮ್ಮ ಅವ್ರು ನಿಮ್ಮ ಸಲಹಾಗೆ ಅವು ನೋವು ನಂದು ಬಾಟ್ಲಿನ ಒಡೆದು ಓತ್ತದ ಬಾಟ್ಲಿ ಲುಕ್ಸಾನ ಯಾರು ನಿಮ್ಮ ಅಪ್ಪ ಕೊಡ್ತ ನಮ್ಮಕ್ಕನ ರೀ ನಿಮ್ಮ ಮಾಯ್ ಕೊಡ್ತಾಳೆ ನಿಮ್ಮ ಅಜ್ಜಿ ಕೊಡ್ತಾನ ನೋವು ಅಡ್ಡಿ ಉಡ್ದವ್ರಿ ಒಟ್ಟು ಕೇವತ್ತು ಇಲ್ಲ ಆಗೈತೆ ರೀ ಅವು ನೋವು ಅಡ್ಡಿ ಹೆಂಗೆ ಅದೇನೊಂದು ಲೀಟ್ರ್ ವಿಚಾರ ಬೇಕಲ್ಲ ನಾವು ಫುಲ್ ಕುಡ ಟೈಟ್ ಆಗ್ಯಾದೇವಂದ್ರೆ ನಮ್ಮ ಮಕ್ಕಳು ಹಾದಿ ಮೇಲೆ ಬಂದ ಮನಗತಾರ ನಮ್ಮ ಹಾಲಾಗ ಇವ್ವ ಎರಡ್ ತೊಲಿ ಬಂಗಾರ ಎರಡ್ ತೊಲಿ ಬಂಗಾರ ಕೊಡಾಕ ಎರಡ್ ಲಕ್ಷ ರೂಪಾಯಿ ಬೇಕ ಮಲ್ಯವಾ ಹತ್ತರ ಬಡ್ಡಿ ಐದ್ರ ಬಡ್ಡಿ ಮೂರರ ಬಡ್ಡಿ ದೇವ್ರ ಹೆಂಗ್ ಮಾಡ್ಲೋ ಎಪ್ಪಾ ಭಗವಂತ ಬಂಗಾರ ಎಲ್ಲಿ ಹೋಗಿ ಯಾರ ಓದಾರ್ತ ದಿಡಂಗ್ ಮಾಡಪ್ಪ ನಿನಗ ಒಂದ್ ಕಾಯಿ ಒಡಸ್ತನು ಒಂದ್ ಐದ್ ರೂಪಾಯಿ ಕೊಪ್ರಾ ಹಸ್ತನ ಎಪ್ಪಾ ಭಗವಂತ காலவா ரொக்கரிசியா எல்லாம் கிள்கே ரொக்கோட

ನನಗೆ ಅವಾಜ್ ಮಾಡಿ ಬೇಡ ನೀನ್ ನನ್ನ ರೊಕ್ಕ ಕೊಟ್ಟಿದ್ದಂದ್ರ ನನ್ನ ರೊಕ್ಕ ಹಾಕಿ ನಾರು ಕುಡಿಯಾಕ ಎಲ್ಲೂ ದುಡ್ಡು ಎಲ್ಲೊಮ್ಮನ ಜಾತ್ರಿಗೆ ಮಾಡಾಗೈತಿ ಅವ್ವ ನಂದೊಂದು ನನಗೆ ಹತ್ತೈತಿ ಇದ್ರದೊಂದು ಇದಕ್ಕೆ ಹತ್ತೈತಿ ಇದ್ರ ಬಕ್ಕಂಡ್ಯಾಕೆ ಹೊಡೀತಿ ಯಾ ಆಕಡೆ ಯಾಕ ಆಕಡೆ ಹೊಂಟಿ ನೀನು ಏ ನಾ ನಮ್ಮ ಮನೆಗೆ ಹೊಂಟೇನಿ ಏನ್ ಕೇಳಕತ್ತಿದಿ ನನ್ನ ನಿನ್ನ ಮನೆಯಲ್ಲೇತಿ ನಿನ್ನ ಮನೆ ಎಲ್ಲಿ ಐತಿ ನೀನ್ ಕುಕ್ಕರ್ಸ್ ಬರಲೇ ಇದೇನ್ ಕಾಣ್ತಾನೆ ನನಗೆ ಮನ್ನಿಕ್ಕೆದ ನನಗೆ ಇನ್ನು ಗೊತ್ತಾಗಂಗಿಲ್ಲ ಅತ್ತೇಳೆ ನೋಡಿಲ್ಲಿ ನೋಡಿಲಿ ನೀನ್ನ ಮೆಲ್ಲತ್ ನೀ ಹೇ ಹೇಂಟೆ ಇರಬೇಕು ನಾ ಗಂಡ ಗಂಡಾಗಿ ಇರಬೇಕು ಅದನ್ನ ಬಿಡು ಕಥಕ ಎಲ್ಲರಿ आवाज ಮಾಡಿದಂಗ ಇನ್ನು आवाज ಮಾಡಿದ್ರೆ ಕಟಬಾಯಿ ಯಾಕ ಬಾಟ್ಲಿನ ಬಡದು ಬಿಡತನೆ ಏ ದಪ್ಪ ಆ ಪಾಟಿ ಕುಡದು ಬಂದಾ ಆ ಬಂಗಾರ ತಿನ್ನ ಆ ಬಂಗಾರಿ ಅಲ್ಲಿ ಹೋಗಿತಿ ಅದನ್ನ ಹೇಳ ನನಗೆ ಯಾವ ಬಂಗಾರ ಯಾವುದು ಇದನ್ನ ಏನ್ ಹೇಳಕತ್ತಿದೀನಿ ನಾನು ಬಂಗಾರ ರೀ ನನ್ನ ಕೈಯಾಗ ತಂದು ಕೊಟ್ಟೇನ ಹಂಗ ಮಾತಾಡ್ಬೇಡ ಅಲ್ಲಿ ಮಧ್ಯೆ ಬಂಗಾರ ಅದ ಬಂಗಾರ ಇಟ್ಕೊಂಡ ರೊಕ್ಕ ಕೊಟ್ಟೇನೆ ಶಾರ ಹೋಗ ಆಯ್ಕೆ ಬಂದ್ ಬಂಗಾರ ಬೇಡಿ ಅಂದ್ರ ನಾ ಎಲ್ಲಿ ಕೋರ್ಲಿ ಅಡ್ಡ ತೊಲಿ ಬಂಗಾರ ಎರಡ್ ಲಕ್ಷ ರೂಪಾಯಿ ಇದ್ದಂಗ ಹೂವಾ ಇದ್ರ ಬ್ಯಾನ್ ಬರ್ಲಿ ಎಷ್ಟರ ದಾರ ತಂದತೆ ಇದ್ರ ಸೆಟ್ ಬ್ಯಾನ್ ಆ ಬಾಟ್ಲ ತಗೊಂಡ್ ಹೊಟ್ಟೆ ಬಡಿತಾನೆ ಒಡ್ಲು ಉಂಟು ಬೇಯ್ ಬೇಡ ಎಲ್ಲಿ ಬಂಗಾರ ಬಾಟ್ಲಿಲ್ಲ ಹೊಟ್ಟೆ ಮತ್ತ ಬಂಗಾರ ನೆಟ್ಟ ಸುಮ್ ಸರಾಕತೇನಿ ಸರಿ ಇಲ್ಲ ಬಾಯಾಗ ಬಾಟ್ಲಿನ ಮಾರಯ್ಯ ಹಂಗ ಮಾತಾಡಬೇಡ ನೀ ನನ್ನ ನನ್ಗಂಡ ನೀ ಹೇಳದಂಗ ಆ ಬಂಗಾರ ಎಲ್ಲ ನೀನ್ ಕೈ ಮುಗತ್ತ ಬಂಗಾರ ಕೋಡ್ ನನ್ಗ ಎಲ್ಲಿ ಬಂಗಾರ ಎಲ್ಲಿ ಎಲ್ಲಿಯ ಹಂಗ ಕೇಳ್ರಿ ಎಲ್ಲಿ ಬಾಯಿ ಬಿಡ್ತಿ ಮಾಡತನ್ ಕಪ್ಪ ನೀನು ಅಂತ ಏನ್ ಕೇಳಿ ಆ ಪೋಲ ಮೇಲೆ ಕೇಳ್ರ ಏನದು ಏನ್ ದೇರ್ ಕೊಡ್ತೀನಿ ಆ ಕೇಳ ಕರೆ ಹೇಳ ಬಂಗಾರ ಕೋಡ ಹೇಳತೇನೆ ಎರಡ್ ತೊಲಿ ಬಂಗಾರ ಮಂದಿ ಬಂಗಾರ ಕೋಡ ಹೇಳ ಕರೆ ಹೇಳ ಕೇಳತೇನೆ